Kotekar ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಕೊಂಡಾಣ ಮತ್ತು ಮಾಡೂರನ್ನು ಜೋಡಿಸುವ ಸಾಯಿನಗರ ಎಂಬಲ್ಲಿ ಇಂದು ಮಧ್ಯಾಹ್ನದ ವೇಳೆ ಪ್ರಬಲ ಶಬ್ದವೊಂದು ಸ್ಥಳೀಯರಿಗೆ ಕೇಳಿಸಿತು. ಶಬ್ದ ಎಲ್ಲಿಂದ ಬಂದಿದೆ ಎಂದು ಸ್ಥಳೀಯರು ನೋಡುವಷ್ಟರಲ್ಲಿ ಇತ್ತೀಚೆಗಷ್ಟೇ ಕಾಂಕ್ರೀಟೀಕರಣಗೊಂಡ ರಸ್ತೆ ಸುಮಾರು 2-3 ಮೀಟರ್ನಷ್ಟು ವಿಸ್ತೀರ್ಣದಲ್ಲಿ ಒಡೆದು ಹೋಗಿದ್ದು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಲಘು ಭೂಕಂಪವೇ ಆಗಿದೆ ಎಂದು ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತ ಯಶು ಪಕ್ಕಳ ಹೇಳಿದರೆ, ಅಂಥದ್ದೇನಿಲ್ಲ, ಬಿಸಿಲಿನ ಝಳಕ್ಕೆ ಕಾಂಕ್ರೀಟ್ ರಸ್ತೆ ಒಡೆದು ಹೋಗಿದೆ ಎಂದಿದ್ದಾರೆ. ಈ ಬಗ್ಗೆ ಸ್ಥಳೀಯರಾದ ಪ್ರವೀಣ್ ಮಾಡೂರವರನ್ನು Abbakka TV ಸಂಪರ್ಕಿಸಿದಾಗ,
ಪ್ರವೀಣ್ರೆ, ಈಗ ಅಲ್ಲಿ ಈಗ ಈ ಒಂದು ಘಟನೆ ಆಗಿರುವುದು ಯಾವ ಜಾಗದಲ್ಲಿ, ಏನು ಎತ್ತ ಅಂತ ಹೇಳಿ?
ಹಾ ಹೇಳಿ. ಅದು ನಮ್ದು ಸಾಯಿ ಮಂದಿರ ಇದು ಉಂಟಲ್ಲ, ಮಂದಿರ.
ಹೌದು, ಶಿರಡಿ ಸಾಯಿ ಮಂದಿರ.
ಮಂದಿರ ಮತ್ತೆ ನಮ್ದು ಕೊಂಡಾನ ದೇವಸ್ಥಾನಕ್ಕೆ ಹೋಗುವ ಸಂಪರ್ಕ ರೋಡ್ನಲ್ಲಿ.
ಓಕೆ, ಈಗ ಏನು ದೊಡ್ಡದೊಂದು ಶಬ್ದ ಬಂದಿದೆ, ಆತರ ಏನಾದ್ರು ಹೌದಾ ಸುದ್ದಿ ಅದು?
ಅಂತದ್ದು ಶಬ್ದ ಬರ್ಲಿಲ್ಲ.
ಹಾ.
ನಾನು ಈಗ ಹೋಗಿ ಬಂದೆ, ಅಲ್ಲಿ ಕೇಳಿದೆ, ಶಬ್ದ ಏನು ಬಂದಿಲ್ಲ.
ಹ್ಮ್.
ಹಾಗೆ ಕಾಂಕ್ರೀಟ್ ಒಂದು ಕ್ರ್ಯಾಕ್ ಆಗಿದೆ ಅಷ್ಟೇ.
ಕಾಂಕ್ರೀಟ್ ಈಗ ಸ್ಥಳೀಯರು ಕಳಿಸಿದ ಚಿತ್ರ ನೋಡುವಾಗ ಕಾಂಕ್ರೀಟ್ ಬಹಳ ಪ್ರಬಲವಾಗಿ ಆದಂತಹ ಸ್ಫೋಟದಲ್ಲಿ ಆದಾಗೆ ಉಂಟು.
ಪ್ರಬಲ ಏನಿಲ್ಲ, ಅದಕ್ಕೆ ಮುಂಚೆ ಒಮ್ಮೆ ಆಗಿತ್ತು ಅದೇ ಜಾಗದಲ್ಲಿ.
ಹಾ.
ಅದು ಕಟ್ಟಿಂಗ್ ಆಗಿತ್ತು ಒಂಚೂರು, ಅದೇ ರೀ ಕಾಂಕ್ರೀಟ್ ಆಗುವಾಗ ಈಗ ಅದೊಂದು ಕಾಂಕ್ರೀಟ್ ಹೋಗಿದೆ ಅಷ್ಟೇ.
ಹ್ಮ್. ಈಗ ಒಟ್ಟು ಎಷ್ಟು ಸ್ಲ್ಯಾಬ್ಗಳಾಗಿ ಅದು ಅಲ್ಲಿ ಪೀಸ್ ಪೀಸ್ ಆಗಿದೆ ಆತರ?
ಸ್ಲ್ಯಾಪು ಅಂತ ಏನಿಲ್ಲ, ಅದು ಪೀಸ್ ಆಗಿದೆ ಒಂಚೂರು, ಹೇರ್ ಕ್ರ್ಯಾಕ್ ಆಗಿರ್ಬೋದು ಮೋಸ್ಟ್ಲಿ.
ಹಾ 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 ಹಾ.
ಹಾಗೆ
ಈಗ ಅಲ್ಲಿ ಆತಂಕ ಇದೆ, ಅಲ್ಲಿ ವಾಹನಗಳಿಗೆ ಓಡಾಡ್ಲಿಕ್ಕೆ ಆಗೋದಿಲ್ಲ ಆತರ ಏನಾದ್ರು?
ವಾಹನ ಓಡಾಡ್ಲಿಕ್ಕೆ ಆಗುದಿಲ್ಲ, ಏನಂದ್ರೆ ಅದು ಕ್ರ್ಯಾಕ್ ಆಗಿದೆ ಅಲ್ಲ, ಮತ್ತೆ ದೊಡ್ಡ ದೊಡ್ಡದು ಗಾಡಿ ಹೋಗ್ಲಿಕ್ಕೆ ಆಗುದಿಲ್ಲ, ಟೂ ವೀಲರ್
ಹಾ. ಅದರ ಮೇಲೆ ಈಗ ವಾಹನ ಹೋದ್ರೆ ಅಪಾಯ ಆಗ್ಬಹುದಾ?
ಇಲ್ಲಪ್ಪ, ಅಂತದೇನು ಇದಿಲ್ಲ ಅಲ್ಲ ಅದ್ರಲ್ಲಿ.
ಹ್ಮ್ ಹ್ಮ್.
ಹಾಗೆ ಅದು
ಈಗ ಈಗ ಜನಪ್ರತಿನಿಧಿಗಳು ಯಾರಾದ್ರೂ ಬಂದ್ರ?
ಜನಪ್ರತಿನಿಧಿ ಒಂದು 15ನೇ ವಾರ್ಡ್ ಕೌನ್ಸಿಲರ್ ಬಂದು ಹೋದ್ರು.
ಹಾ.
ಹಾಗೆ.
ಪೊಲೀಸ್ ವ್ಯವಸ್ಥೆ ಏನಾದ್ರು ಇದೆಯಾ ಗಾಡಿಗಳು ಹೋಗದಾಗೆ?
ಇಲ್ಲ ಇಲ್ಲ, ಏನಿಲ್ಲ, ಅಂತದೇನಿಲ್ಲ.
ಹ್ಮ್
ಹಾಗೆ ಅದೇ ಏನ ಗುಡ್ಡದಲ್ಲಿ ಅಲ್ಲಿ ಏನು ಬಿರುಕು ಕಾಣ್ತಿಲ್ಲ, ಮಣ್ಣು ಏನು ಬಿರುಕು ಕಾಣ್ತಿಲ್ಲ, ಖಾಲಿ ಕಾಂಕ್ರೀಟ್ ಮಾತ್ರ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಕಾಂಕ್ರೀಟ್ ಈಗ ಸೀಳಾದ ರೀತಿಯಲ್ಲಿ ಇದೆ ಆ ಚಿತ್ರ ನೋಡುವಾಗ.
ಹಾಗೆ. ಹೌದೌದು, ಸೀಲ್ ಆಗಿದ ಹಾಗೆ ಉಂಟು, ಒಂಚೂರು ಒಂಚೂರು ಕ್ರ್ಯಾಕ್ ಆಗಿದ ಹಾಗೆ.
ಹ್ಮ್. ಏನು ಹಾಗಿದ್ರೆ ಈ ಪ್ರಬಲ ಸ್ಫೋಟ ಆತರ ಇನ್ನು ಅಲ್ವಾ, ಬಿಸಿಲಿಗೆ ಆಗಿರ್ಬೋದಾ?
ಹೇಳಲಿಕ್ಕೆ ಆಗುದಿಲ್ಲ, ನಾವು ಇಲ್ಲಿ ಬಂದು ನೋಡಿದಷ್ಟೇ.
ಓಕೆ
ನಾವು ಅದು ಆಗುವಾಗ ನಾವು ಆ ಜಾಗದಲ್ಲಿ ಇರ್ಲಿಲ್ಲ.
ಓಕೆ
ಸ್ಥಳೀಯರಂದ್ರೆ ಅವರ ಹತ್ತಿರದ ಮನೆಯವರ ಹತ್ರ ಕೇಳಿದ್ರೆ ಒಂದು ಅದರದ್ದು ಮಾಹಿತಿ ಗೊತ್ತಾಗ್ಬೋದು.
ಓಕೆ. ಅವರು ಏನಾದ್ರು ನಿಮಗೆ ಶಬ್ದ ಬಂದದ್ದು ಆ ಬಗ್ಗೆ ಹೇಳಲಿಲ್ಲ?
ಕರೆಕ್ಟ್.
ಮಕ್ಕಳೆಲ್ಲ ಓಡಾಡುವ ಜಾಗ ಅಲ್ವಾ?
ಹೌದು, ತುಂಬಾ ಒಂದು ಮೂರು ಕಿನ್ಯ ಗ್ರಾಮ ಎಲ್ಲ ಸಂಪರ್ಕ ಆಗುವ ರಸ್ತೆ.
ಹಾ ಹಾ ಓಕೆ.
ಕಿನ್ಯ ಗ್ರಾಮ ಮತ್ತೆ 15ನೇ ವಾರ್ಡ್, 14ನೇ ವಾರ್ಡ್, 15ನೇ ವಾರ್ಡ್ ಎಲ್ಲ ಹೋಗುವ ರಸ್ತೆ.
ಹ್ಮ್
KC ರೋಡಿಗೆ ಆಚೆ ದೇವಸ್ಥಾನಕ್ಕೆ ಹೋಗುವ ಸಂಪರ್ಕ ರಸ್ತೆ ಅದು.
ಹ್ಮ್ ಹ್ಮ್ ಹ್ಮ್.
ಹಾಗೆ.
ಅಲ್ಲ, ಈಗ ಜನಪ್ರತಿನಿಧಿಗಳು ಜಿಲ್ಲಾಡಳಿತಕ್ಕೆ ಅದನ್ನು ತಿಳಿಸುವಂತ ಪ್ರಯತ್ನ ಮಾಡಬೇಕು.
ಹಾ,
ಯಾಕೆ ಹೇಳಿದ್ರೆ ರಾತ್ರಿ ಏನಾದ್ರೂ ಅನಾಹುತ ಆಗದ ಹಾಗೆ.
ಹೌದು ಹೌದು. ಆಗ ಈಗ ಸ್ಥಳೀಯರು ಕಲ್ಲೆಲ್ಲ ಇಟ್ಟಿದ್ದಾರೆ ಅಲ್ಲಿ.
ಹಾ ಹಾ ಹಾ.
ಹಾಗೆ.